ವಿರಾಟ್.
ಈಗ ನೋಡಿ, ಎಂಟ್ ತಿಂಗಳೊಳಗೆ, ಒಂದ್ ವರ್ಷ ಅಂತ ಇರ್ಕೊಳ್ಳಿ, ಎಂಟು ಒಂದ್ ವರ್ಷದೊಳಗೆ ಐದ್ ಆನೆ ಸತ್ತಿದೆ ಮತ್ತಿಗೋಡೊಳಗೆ.
ಹೌದು ಸರ್. ಅದರಲ್ಲಿ ಆಮೇಲೆ ವಿರಾಟ್ ಅಂತ ಸೂಪರ್ ಆನೆ ಆಯಿತು ಸರ್ ಅದು.
ಹೌದು, ಅದನ್ನ ಸುಮ್ನೆ ಇಟ್ಕೊಂಬಂದ್ ಸಾಯಿಸ್ಬಿಟ್ರು.
ಹೌದು ಸರ್ ಅದು.
ಏನೋ ಬೇಜವಾಬ್ದಾರಿ ಸರ್, ಬೇಜಾರಾಗತ್ತೆ ಡಿಪಾರ್ಟ್ಮೆಂಟ್.
ಅದೇ ಸರ್, ಈಗ ಒಂದು ಜ ಲಾಸ್ಟ್ ಜನ್ವರಿಲಿ ಒಂದು ಹಿಡಿದ್ರಲ್ಲ ಸರ್, ಸಾರಾ ಮಾರ್ಟಿನ್ ಅಂದ್ಬಿಟ್ಟು. ಈಗ ಪ ಪಾರ್ಥ ಅಂತ ಅದನ್ನ ಎಲ್ಲಿ ಸರ್ ನೋಡೋಕ್ಕೆ ಬಿಡಲ್ವಲ್ಲ ಸರ್, ಯಾವಾಗ ಬಿಡ್ಬೋದು ಆ ಥರ ಅದು?
ಅದು ಅದು ಅಲ್ಲೇ ಇದೆ ಇದ್ರೊಳಗೆ, ದುಬಾರಿ ಒಳಗೆ. ಅದನ್ನ ಟ್ರೈನಿಂಗ್ ಒಳಗೆ ಇದೆ ಅಂತ ಇಟ್ಟಿದ್ದಾರೆ.
ಓಕೆ.
ನಾನು ಹೋಗಿದ್ದ ಒಂದ್ ಎರಡ್ ತಿಂಗಳಿಂದ ಹೋಗಿದ್ದಾಗ ಸಾರಾ ಸಾರಾ ಮಾರ್ಟಿನ್ ನೋಡ್ದೆ.
ಅದೇ ಪಾರ್ಥ ಆಗಿ ಈಗ ರಿನೇಮ್ ಮಾಡ್ಯಾರ ಅದನ್ನು.
ಹಾ, ಸಾರಾ ಮಾರ್ಟಿನ್ಗೆ ತಾ ಇದರಿಂದ ಎಸ್ಬಿಟ್ಟಿದ್ದಾರೆ, ಹೆಸರು ಚೇಂಜ್ ಮಾಡ್ಬಿಟ್ಟಾರೆ, ಪಾರ್ಥ ಅಂತ ಇಟ್ಟಿದ್ದಾರೆ.
ಅದೇ ಪಾರ್ಥ ಅಂತ ಇಟ್ಟಿಯಾರ ಸರ್. ಹಾಂ ಹಾಂ ಹಾಂ
ಅವಾಗ ನಾನು ನೋಡ್ಕೊಂಡ್ ಬಂದೆ, ಅವ್ರು ಇನ್ನೊಂದು ಒಂದ್ ವಾರದೊಳಗೆ ಆಚೆ ಬಿಡ್ತೀವಿ ಕ್ರಾಲಿಂದ ಅಂತ ಹೇಳ್ತಿದ್ರು.
ಹಾಂ ಹಾಂ. ಓಕೆ
ಅದು ಸುಮ್ನೆ ಪಾಪ ಇದ್ದಿದ್ದ ಆನೆನ ಹಿಡ್ಕೊಂಡ್ ಬಂದ್ರು.
ಸರ್, ಅದು ಚೆನ್ನಾಗಿದೆಯಾ ಸರ್ ಅದು?
ಬಹಳ ಚೆನ್ನಾಗಿದೆ ಸರ್, ಸಿಕ್ಕಾನೆ ಸರ್ ಅದು. ಸಾರಾ ಮಾರ್ಟಿನ್ ಹೇಳಿದ ಅದ, ಬಟ್ ನನಗ್ ಕರೆಕ್ಟ್ ಆಗಿ ಏಜ್ ಗೊತ್ತಿಲ್ಲ, ತಿಳ್ಕೊಂಡ್ಬೇಕಾದ್ರೆ ಹೇಳ್ತೀನಿ ನಾನು.
ಓಕೆ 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 ಸರ್, ಅದು ಹಂಗಾರೆ ಬಹುಶಃ ಅಲ್ಲೇ ಇರುತ್ತೆ ಅದು ಸಾರಾ ಮಾರ್ಟಿನು.
ಹಾ, ಅಲ್ಲೇ ಟ್ರೈನಿಂಗ್ ಕೊಡ್ತಿದ್ದಾರೆ.
Okay okay.
ಈಗ ಆಂಧ್ರದವ್ರು ಎಷ್ಟು ಛತ್ರಿಗಳಂದ್ರೆ, ನಿಮ್ ಜ್ಞಾಪಕ ಜ್ಞಾಪಕ ಇದ್ದಂಗೆ ಫಸ್ಟ್ ಇಪ್ಪತ್ತೆರಡು ಆನೆ ಕೇಳ್ತಾರ ಅವರು.
ಹಾಂ ಹಾಂ. ಹೌದು.
ಅರ್ಜುನ ಸತ್ತಿದ್ಮೇಲೆ ನಾವೆಲ್ಲ ಸ್ವಲ್ಪ ಗಲಾಟೆ ಮಾಡಿದಾಗ ಬೇಡಪ್ಪ ಈ ತೊಂದ್ರೆ ಆಗತ್ತೆ ಅಂದ್ಬಿಟ್ಟು ಈಗ ಎಂಟು ಕೇಳಿದ್ದಾರೆ.
ಹಾಂ ಹಾಂ. ಓಕೆ.
ಅಲ್ಲಿಂದ ಒಂದು ಸ್ಟೇಟ್ಮೆಂಟ್ ಬಂದಿದೆ, ಎಲ್ಲಿಂದ?
ಹಾಂ ಹಾಂ ಹಾಂ
ಆ ಆಂಧ್ರದಿಂದ,
ಹಾಂ. ಓಕೆ
ಆ ಈ ತರ ಕರ್ನಾಟಕ ಒಂಬತ್ತು ಆನೆ ಕೊಡ್ತಿದ್ದಾರೆ ಅಂತ. ಅವ್ರು ಕೇಳಿರೋದು ಎಂಟು, ನಮ್ಮವ್ರು ಒಂಬತ್ತು ಕೊಡ್ತಾವ್ರೆ.
ಓಕೆ ಓಕೆ ಸರ್, ಅದು ಯಾಕೆ ಕರ್ನಾಟಕದ ಮೇಲೆ ಡಿಪೆಂಡ್ ಆಗ್ತಾರಲ್ಲ ಅವರು, ಕೇರಳಕ್ಕೆ ಕೇಳ್ಬೋದಲ್ಲ?
ಕೇರಳ ಒಳಗೂ ಆನೆಗಳಿದೆ, ತಮಿಳ್ನಾಡು ಇದೆಯಲ್ಲ,
ಹಾಂ ಓಕೆ.
ಅದ್ ಲೆಕ್ಕಾಚಾರ ಬೇರೆ ತರ ಆಗತ್ತೆ.
ಅಲ್ಲಿ ಎಕ್ಸ್ಚೇಂಜ್ ಅಂತ ಕೊಡ್ತಲ್ಲ, ಈಗ ಮಾವುದ್ರೆಲ್ಲ ಕಂಪ್ಲೀಟ್ ಚೇಂಜ್ ಆಗ್ತಾರೆ ಆಗ?
ಹೌದು, ಫಸ್ಟ್ ಮಾವುತ್ ಅಲ್ಲಿ ಹೋಗ್ತಾರೆ, ಅಲ್ಲಿ ಟ್ರೈನಿಂಗ್ ಕೊಟ್ಟು ಬೇರೆ ಮಾವುತ್ಗೆ ಬಿಟ್ಟು ಬರ್ತಾರೆ ಅವರು.
ಹಾಂ ಹಾಂ. ಓಕೆ. ಅಲ್ಲಿ ತನಕ ಅವ್ರು ಅಲ್ಲೇ ಇರ್ತಾರೆ ಒಂದು ತಿಂಗಳು ತನಕ.
ಹೌದು, ಒಂದ್ ಎರಡ್ ತಿಂಗಳ ಮೂರ್ ತಿಂಗಳು ಇರ್ಲೇಬೇಕು ಮಿನಿಮಮ್.
ಅದು ಬೇರೆಯವ್ರಿಗೆ ಅಡ್ಜಸ್ಟ್ ಆಗೋ ತನಕ.
ಹೌದು ಹೌದು,
ಅದು ಸ್ವಲ್ಪ ಡಿಫಿಕಲ್ಟ್ ಪ್ರೊಸೆಸ್ ಅಲ್ವಾ ಸರ್?
ಹಂಡ್ರೆಡ್ ಪರ್ಸೆಂಟ್ ಸರ್. ಅವರು ನನಗೆ ಮಾತಾಡಿದ್ರು, ಯಾರೋ ಅವರ ಯಾರೋ D C C C F B N Murthy ಅಂದ್ಬಿಟ್ಟು, ನಮಗೆ ಟ್ರೈನ್ ಆನೆ ಬೇಡ, ಹಿಡ್ದಿರೋ ಆನೆನೆ ಕೊಡ್ಲಿ, ನಾವೇ ಟ್ರೈನ್ ಮಾಡ್ಕೋತೀವಿ, ನಿಮ್ಮವ್ರ ಮಾವುತ್ ಬಂದು ಟ್ರೈನಿಂಗ್ ಕೊಡ್ಲಿ ಅಂತ ಹೇಳಿದ್ರು.
Okay okay sir. ಓಕೆ. ಹಾಂ ಹಾಂ ಹಾಂ. ಓಕೆ. ಹಾಂ ಓಕೆ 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 ಸರ್, ಇದರಿಂದ ದುಬಾರಿಯಿಂದ ಕರಡಿ ಮತ್ತು ರಾಜನ್ನು ಕೇಳೋ ಕೇಳಿದ್ದಾರೆ ಸಿ ಬಬ್ರುವಾನ.
ಓಹ್,
ಅದನ್ನು ಅದೇ ಇದಕ್ಕೆ ಬಳ್ಳೆ ಕಳಿಸ್ಬೇಕು ಅಂತ ಅದು ಬಂದಿದೆ ಆರ್ಟಿಕಲಲ್ಲಿ.
ಹೌದಾ?
ಹಾಂ, ಕರಡಿ ಮತ್ತು ಇದು ಸೀಗೆ ಅಂತಿದೆಯಲ್ಲ ಈಗ ಕ್ರಾಲ್ ಒಳಗಡೆ ಇದೆಯಲ್ಲ.
ಓ, ನನಗದು ಬಂದಿಲ್ಲ ಮಾಹಿತಿ. ನಾನು ನಾನ್ ಮಾಡಿದ್ದೇನಂದ್ರೆ ಬೇಸಿಕ್ ಆಗಿ ನಮ್ಮ Mahendra ಗಲಾಟೆಗೆ ನಾ ಬಂದಿದ್ದು, ಅದೊಂದಕ್ಕೆ ನಾನ್ ತಲೆ ಹಾಕೊಂಡೆ.
ಓಕೆ. ಹಾಂ ಹೌದು ಸರ್, ಹೌದು ಹೌದು ಹೌದು. Okay okay
ಬೇರೆ ಆನೆಗಳ ವಿಷಯ ನಾನು ಕೇಳಿಲ್ಲ, ಈಗ ಎಲ್ಲ ತಗೋತಾ ಇದೀನಿ ಮಾಹಿತಿ, ಕೇಳಿದೀನಿ, ಬಂದಿದ ತಕ್ಷಣ ನಿಮ್ ಜೊತೆ ಶೇರ್ ಮಾಡ್ಕೊಡ್ತೀನಿ ಸರ್.
okay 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 sir.
ಈಗ ಮಾತಾಡ್ದೆ ಡಿಪಾರ್ಟ್ಮೆಂಟ್ಗೆ, ಏನು ವಿಷಯ ಗಿಷಯ ಅಂದ್ಬಿಟ್ಟು ಎಲ್ಲ ತಿಳ್ಕೊಂಡೆ.
ಓಕೆ ಸರ್.
ಈಗ ಇದು ಯಾವ್ದೋ ಒಂದು ಮೆಡಿಕಲ್ ಟೀಮು, ಎರಡು ಡಾಕ್ಟರ್ಸ್ ಎಲ್ಲ ಬಂದಿದ್ರಂತೆ ಚೆಕಪ್ಗೆ.
ಓಕೆ ಸರ್. ಓಕೆ
ಒಂದ್ ಹದಿನೈದು ದಿವಸದಿಂದ ಬಂದು
ಓಕೆ
ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ಹತ್ತಾನೆ ಮೇಲೆ ಒಂದ್ ಕ್ಯಾಂಪ್ ಒಳಗೆ ಇಡಂಗಿಲ್ಲ ಅಂದ್ಬಿಟ್ಟು.
ಓ, ಆ ಥರ. ಓಕೆ
ಆ ತರ ಇಟ್ಕೊಂಡು ಇವ್ರು ಬಂದು ಹೆಲ್ತ್ ಚೆಕ್ಅಪ್ ಎಲ್ಲ ಮಾಡಿಸಿ, ಈ ಮೆಡಿಕಲ್ ಟೀಮು ಕಮಿಟಿ ಬಂದು ಇಷ್ಟಿಷ್ಟು ಆನೆಗಳು ಎಲ್ಲೆಲ್ಲಿ ಹೋಗ್ಬೇಕು ಅಂದ್ಬಿಟ್ಟು ಎಲ್ಲ internal transfers.
ಓಕೆ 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 okay okay
Mahendra ಮಾತ್ರ ಅಲ್ಲಿಗೆ ಹೋಗ್ತಿದೆ, Mahendra ಮತ್ತೆ ಲಕ್ಷ್ಮಿ ಬಲ್ಲೆಗೆ.
ಅಫಿ ಅಫಿಷಿಯಲ್ ಕನ್ಫರ್ಮ್ ಆಗಾಯ್ತಾ?
ಹೌದು ಹೌದು, ಅದು ಇನ್ನ ಕಳ್ಸಿಲ್ಲ, ಮಾತುಕ ಇದು ರೆಡಿ ಆಗ್ತಿದ್ದಾರೆ.
Okay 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 ಓಕೆ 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 ಓಕೆ
ಆಮೇಲೆ ಇದು ಮಾಸ್ತಿ ಆ ರವಿ Ramaiah ಏಕಲವ್ಯ ದೊಡ್ಡ ಅರವೆಗೆ ಹೋಗ್ತಾ ಇದೆ.
okay ದೊಡ್ಡರವೇ ಆ ಕಡೆನೇ ಬರುತ್ತೆ, ಕಬಿನಿ ಸೈಡೇನಾ sir?
ಅಲ್ಲೇ ಎಲ್ಲ ಪಕ್ಕ ಪಕ್ಕನೆ.
Okay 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 okay
ಹ್ಮ್ ದುಬಾರೆಗೆ ಒಂದ್ ಆನೆ ಅಲ್ಲಿಂದ ಆರಂಗಿಯಿಂದ ಒಂದ್ ಆನೆ ತಪ್ಪಿದ್ದಾರೆ.
ಓಕೆ Bheemana ಅಲ್ಲಿಗೂ ಶಿಫ್ಟ್ ಆಗುತ್ತೆ ಸರ್?
ಭೀಮನ್ ಕಟ್ಟೆಗೆ ಇರೋ ಆನೆಗಳು ಇದೆಯಂತಲ್ಲ ಅಲ್ಲಿ.
ಅಶ್ವತ್ಥಾಮ ಇತ್ತು ಮುಂಚೆ.
ಅಶ್ವತ್ಥಾಮ ಸತ್ತೋಯ್ತು.
ಹಾಂ, ಅದೇನೆ.
ಅದು ಅದು ಇನ್ನೊಂದೇನೋ ಮೂವ್ಮೆಂಟ್ ಇದೆ, ರೆಕಮೆಂಡೇಶನ್ ಇದೆ ಅಂತ ಹೇಳ್ತಿದ್ದಾರೆ, ಚೆಕ್ ಮಾಡ್ಕೊಳ್ಳೋಣ.
ಓಕೆ ಓಕೆ ಹಾಂ Okay sir.
ಇದು ಈಗ ನಾನ್ ತಗೊಂಡೆ. ಏನಾಗಿದೆ ಅಂದ್ರೆ ಕಾವಡಿಗಳಿಗೆಲ್ಲ ಪ್ರಮೋಷನ್ ಆಗಿದೆ, ಕಾವಡಿಗಳಿಗೆಲ್ಲ ಪ್ರಮೋಷನ್ ಆಗಿದೆ.
ಓಕೆ, ಕಾವಡಿಯಿಂದ ನೆಕ್ಸ್ಟು ಇದಕ್ಕೆ ಮಾವುತರಿಗಾ ಪ್ರಮೋಷನ್ನು?
ಆ ಮಾವುತರಿಗೆ ಆತರ ಕಾವಡಿಗಳನ್ನ ಮಾವುತರು ಮಾಡಿದ್ದಾರೆ.
ಓಕೆ,
ಸೊ ಬೇರೆ ಕಡೆಗೂ ಕಳ್ಸ್ಬೇಕಲ್ಲ, ಇರೋ ಮಾವುತರನೇ ಜೊತೆಗೆ ಇನ್ನೊಬ್ಬ ಮಾವುತ ಇಟ್ಕೊಳಂಗಿಲ್ವಲ್ಲ.
ಹೌದೌದು ಸರ್, ಹೌದೌದು ಹೌದೌದೌದು.
ಸೊ ಅದರಿಂದ ಅವರು ಇದಕ್ ಕಳಿಸ್ತಿದ್ದಾರೆ ಅಂತ ನಾನೀಗ ತಿಳ್ಕೊಂಡು ಅದಕ್ಕೆ ನಿಮ್ ಫೋ ಹೇಳ್ಬಿಡೋಣ.
ಓಕೆ
ಅದೇ ಈಗ ಮಹೇಂದ್ರದು ಕಳಿಸ್ತೀನಿ ಅಂತ ಹೇಳ್ತಿದ್ದಾರೆ ರೆಕಮೆಂಡೇಶನ್ ಒಳಗೆ.
ಓಕೆ
ಬಟ್ ಏನಂದ್ರೆ ಇಲ್ಲೂ ಏನಾಗಿದೆ ಈಗ ಮಹೇಂದ್ರದ್ದು, ಇವರು ಕಾವಡಿ ಇದ್ನಲ್ಲ ಅವನೇ ಅಲ್ಲಿ ಪ್ರಮೋಷನ್ ಆಗಿ ಅವನು ಹೋಗ್ತಿದ್ದಾನೆ ಅಲ್ಲಿಗೆ.
ಓಕೆ ಓಕೆ okay okay okay
so ಅದು ಈಗ ಕ್ಲಾರಿಫಿಕೇಶನ್ ಬಂದಿದೆ.
ಈಗ Mahendra ಹಾಗಾದ್ರೆ Mahendra ಮಾವುತ ಅವ್ರು ಬೇರೆ ಆನೆಗೆ ಹೋಗ್ತಾರಾ? ರಾಜಣ್ಣ ಅಂತ ಅವ್ರ ಹೆಸರು.
ರಾಜನ ಹೋಗ್ತಿದ್ದಾರೆ, ಮಾವುತರು ಹೋಗ್ತಿದ್ದಾರೆ, ಮತ್ತೆ ಇವನು ಹೋಗ್ತಿದ್ದಾನೆ ಮಲ್ಲಿಕಾರ್ಜುನ.
ಓಕೆ, ಈಗ ಅವ್ರ ಕಂಪ್ಲೀಟ್ ಫ್ಯಾಮಿಲಿ ಅಲ್ಲಿಗೆ ಶಿಫ್ಟ್ ಆಗಬೇಕಾ ಸರ್?
ಹೌದೌದು ಹೌದು,
ಓಕೆ ಓಕೆ ಸರ್, ಗೊತ್ತಾಯ್ತಾ ಕರಡಿ ಮತ್ತು ಸೀಗೆ?
ಅದಲ್ಲೇ ಇದೆ.
ಅದು ಅದನ್ನೇ ಶಿಫ್ಟ್ ಮಾಡ್ತಾರಾ ಅಂತ?
ಅದು ದುಬಾರೆಗೆ ಹೋಗಿದೆಯಲ್ಲ ಎರಡು.
ಅದೇ ದುಬಾರೆಲ್ಲ ಉಂಟು, ಅದನ್ನೇ ಬೇರೆ ಕಡೆ ಏನಾದ್ರು ಶಿಫ್ಟ್ ಮಾಡ್ತಾರಾ?
ಇಲ್ಲ ಇಲ್ಲ, ಈಗ ಟ್ರೈನಿಂಗ್ ಒಳಗಿದೆ, ಕಾಲ್ ಒಳಗಿದೆ.
Okay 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 sir
ನಾ ಬರ್ತೀನಿ ನೆಕ್ಸ್ಟ್ ವೀಕ್ ಬರ್ತಾ ಇದ್ದೀನಿ ಆ ಕಡೆಗೆ, ಆ ಕಡೆ ಬರ್ತೀನಿ.
okay sir okay okay sir okay sir thank you.
ಹಾ, Okay.